ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ Ramya Honnavar YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ನಾನು ಸೀರೆ ಹೇಗೆ ಉಡ್ಸೋದು, ಸೀರೆ ಹೇಗೆ ಉಡೋದು, ಪ್ಲೇಟಿಂಗ್ ಹೇಗೆ ಮಾಡೋದು, ಆಮೇಲೆ ಬಾಕ್ಸ್ ಫೋಲ್ಡಿಂಗ್ ಹೇಗೆ ಮಾಡೋದು ಅದೆಲ್ಲ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಾಕ್ಸ್ ಫೋಲ್ಡಿಂಗ್ ಬರುತ್ತೆ. ಈ ವಿಡಿಯೋದಲ್ಲಿ ಸೀರೆ ನಾವು ಡೈರೆಕ್ಟಾಗಿ ಹೇಗೆ ಉಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಎರಡು ಸೀರೆ ತಗೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಎರಡು ಸೀರೆ ತಗೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ರಫ್ ಆಗಿದೆ ಈ ಸೀರೆ, ರಫ್ ಇದೆ ಈ ಸೀರೆ, ತುಂಬಾ ರಫ್ ಅನ್ಸ್ ತರ ಇದೆ. ಇದು ಬಂದ್ಬಿಟ್ಟು ನಂದು ಮದ್ವೆ ಸೀರೆ, ನಮ್ಮ ಅಣ್ಣ ತೆಕ್ಕೊಟ್ಟಿರೋದು ಇದು. ನನ್ ತುಂಬಾ ಇಷ್ಟಪಟ್ಟು ತಗೊಂಡಿರೋದು, ಅವಾಗ ಟ್ರೆಂಡಿಂಗ್ ಅಲ್ಲಿ ಇತ್ತು ಇದು, ಈ ಸೀರೆ. ಅದಕ್ಕೆ ನಂಗೆ ತುಂಬಾ ಇಷ್ಟ ಆಗಿತ್ತು ಈ ಸೀರೆ ಅಂತ ತಗೊಂಡಿದ್ದೆ. ಇದು ಅಣ್ಣ ತೆಕ್ಕೊಟ್ಟಿರೋದು. ಇದು ಬಂದು ನೆಕ್ಸ್ಟ್ ನಂದು ನಾದ್ನಿ ಮದ್ವೆಲಿ ನಾನು ತಗೊಂಡಿರೋ ಸೀರೆ ಇದು. ಇದು ಚೆನ್ನಾಗಿದೆ ಈ ಕಲರ್. ಇದಕ್ಕೆ ಈ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ಈ ಕಲರ್ ಬಂದಿದೆ. ಇದು ಚೆನ್ನಾಗಿದೆ. ಇದು ನೋಡಿ, ಸ್ವಲ್ಪ ತುಂಬಾ ಸಾಫ್ಟ್ ಇದೆ ಈ ಸೀರೆ. ನಾವ್ ಹೇಗ್ ಬೇಕು ಹಾಗೆ ಉಡ್ಬೋದು. ಇದು ಇರೋ ಸೀರೆ ಹೇಳ್ತಾ ಇದ್ದೀನಿ, ನೋಡೋಣ ಇದು ಹೇಗೆ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ಓಕೆ, ಸೀರೆ ಬಿಚ್ಚೋಣ. ಸಕ್ಕತ್ ಗಮ್ ಅಂತ ಇದೆ. ಎಲ್ರು ಬೀರೋದೆಲ್ಲ ಹಾಗೆ ಅಲ್ವಾ, ಸೀರೆ ನಾವ್ ಎತ್ತಿಟ್ಟು ತುಂಬಾ ವರ್ಷ ಆಗಿರುತ್ತೆ. ವರ್ಷಕ್ಕೆ ಒಂದ್ಸರಿ ಉಡ್ತೀವೋ ಇಲ್ವೋ, ಮದ್ವೆ ಸೀಸನ್ ಒನ್ ಟೈಮ್ ಉಡ್ತೀವಿ, ಇಡ್ತೀವಿ ಅಷ್ಟೇ. ಇದು ನಾನು ಲಾಸ್ಟ್ ಉಟ್ಟಿರೋದು 1.5 ವರ್ಷದ ಹಿಂದೆ ನನ್ನ ನಾದ್ನಿ ಮದ್ವೆ ಆಗಿತ್ತು. ಮದ್ವೆ ದಿನ ಆ ಸೀರೆ ಉಟ್ಟಿದ್ದೆ. ನೆಕ್ಸ್ಟು ಬೀಗರ ಊಟಕ್ಕೆ ಈ ಸೀರೆ ಉಟ್ಟಿದ್ದೆ ನಾನು. ಹುಡುಗನ ಮನೆಗೆ ಹೋಗ್ಬೇಕಿತ್ತು, ಅಲ್ಲಿ ಊಟ, ಅಲ್ಲಿ ಹೋಗುವಾಗ ನಾ ಈ ಸೀರೆ ಉಟ್ಟಿದ್ದೆ. ಚೆನ್ನಾಗಿದೆ ಇದು, ನಂಗೆ ಇಷ್ಟ ಈ ಸೀರೆ ಅಂದ್ರೆ. ತುಂಬಾ ತುಂಬಾ ಟೈಮ್ ಉಟ್ಟಿದ್ದೀನಿ ನಾನು. ಆದ್ರೂ ಅದು ಹೇಗಿದೆಯೋ ಹಾಗೆ ಇದೆ, ಒಂಚೂರು ಇದಾಗಿಲ್ಲ. ಈಗ ತೋರ್ಸಿದ್ರೆ ನಮ್ ಎಡಗಡೆ ಯಾವ್ದಿದೆಯೋ, ಯಾವ ಕೈ ಇದೆಯೋ ಅದು ಆತರ ಅಲ್ಲಿ ಇದ್ರನ್ನ ಹೀಗಿಟ್ಕೊಂಡು ಕರೆಕ್ಟ್ ಇಲ್ಲಿ ನಮ್ಗೆ ಎಷ್ಟು ಬೇಕು, ನಾನ್ ಹಾಕೋದು ಅದು ಇಷ್ಟು, ಇಷ್ಟಷ್ಟೇ, ಇಷ್ಟೇ ನಾನ್ ಹಾಕೋದು. ಒಬ್ಬೊಬ್ರು ಇಷ್ಟು ಇನ್ನ ಇಷ್ಟ ಹಾಕೊಂತಾರೆ ಆಯ್ತಾ. ನಾನ್ ಹಾಕೊಳ್ಳೋದು ಇಷ್ಟು, ನಾನ್ ಹಾಕೊಳ್ಳೋದು ಹೆಂಗಂತ ಅಷ್ಟು ತೋರಿಸ್ತೀನಿ. ನಾನ್ ಸ್ವಲ್ಪ ಚಿಕ್ಕದಾಗೆ ಹಾಕ್ತೀನಿ. ಆಲ್ಮೋಸ್ಟ್ ಎಲ್ಲ ನಮ್ಮ ಏಜಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಈ ತರನೇ ಹಾಕ್ತಾರೆ ಇಷ್ಟು. ಆಮೇಲೆ ನೆಕ್ಸ್ಟ್ ಬಂದು ಇದಿದೆಯಲ್ಲ, ಇದು ಇದು ಇದೆಯಲ್ಲ, ನೋಡಿ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇದು ಇದು ಇದೆಯಲ್ಲ, ಇದ್ರದ್ದು ಮಧ್ಯ ಅಂದ್ರೆ ಇಲ್ಲಿ ಸ್ವಲ್ಪ ಹೊರಗಡೆ ಜಾಸ್ತಿ ಇಡ್ಬೇಕು. ಇಲ್ಲಿ ಸ್ವಲ್ಪ, ಇದ್ರ ಸ್ವಲ್ಪ ಹೊರಗಡೆ ಜಾಸ್ತಿ ಇಡ್ಬೇಕು. ಲೈಟಿಂಗ್ ಅಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಸ್ವಲ್ಪ ಹೊರಗಡೆ ಬಿಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಬಿಟ್ಟಿದ್ದೀನಿ. ಹೀಗೆ ಇಟ್ಕೊಂಡು ಹೀಗ್ ಮಾಡ್ಬೇಕು. ಮುಕ್ಕಾಲ್ ಭಾಗ ತಗೊಬೇಕು. ಹೀಗೆ ಈ ತರ ತಗೊಂತಾ ಹೋಗ್ಬೇಕು. ಈ ತರ ತಗೊಳ್ತಾ ಹೋಗುವಾಗ ಇಲ್ಲಿ ಒಂಚೂರು ಉದ್ದ ಬರುತ್ತೆ ಅಂದಾಗ ಇನ್ನೂ ಸ್ವಲ್ಪ ಚಿಕ್ಕದಾಗಿ ತಗೊಳ್ಬೇಕು.
ಅವಾಗ ಇಲ್ಲಿ ಕರೆಕ್ಟ್ ಈ ತರ ನೀಟಾಗಿ ಇದನ್ನ ಟೈಟಾಗಿ ಹಿಡ್ಕೊಳ್ಬೇಕು. ಇಲ್ಲಿಂದ ಸ್ಟೆಪ್ ಬೈ ಸ್ಟೆಪ್ ಹೀಗೆ ಹೀಗೆ ತಗೊಂತಾ ಹೋಗ್ಬೇಕು. ಹೀಗೆ ಮಾಡೋದು, ಹೀಗೆ ಮಾಡಿ ನಮ್ಗೆ ಅಂದಾಜು ಇರುತ್ತೆ ಅದು ಎಷ್ಟು ಎಷ್ಟು ತಗೊಂಡ ಅದನ್ನ ಹಾಗೆ ಎಕ್ಸ್ಟ್ರಾ ಬಿಟ್ಟು ತಗೊಂತಾ ಹೋಗ್ಬೇಕು. ಇಲ್ಲಿ ನೀಟಾಗಿ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ಈಗ ತಗೊಳ್ಬೇಕು. ನನ್ಗಿದೆ ಕಂಫರ್ಟು. ಒಬ್ಬೊಬ್ರು ಟೇಬಲ್ ಮೇಲೆ ಹಾಕೊಂಡು ಆ ಥರ ಎಲ್ಲ ಮಾಡ್ತಾರೆ, ನನ್ಗೆ ಅದು ಸೆಟ್ ಆಗಲ್ಲ. ನನ್ಗಿದೆ ಇದು ಅಂದ್ರೆ ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಒಂದು ಮದ್ವೆಗೆ ಹೋದಾಗ ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ. ಅವ್ರು ಇವಾಗ ಒಂದ್ ಸೀರೆ ಕೊಟ್ಟೋದ್ರೆ ಇನ್ನೊಬ್ರು ಯಾರೋ ಇರ್ಲಿ, ಅವ್ರು ಹಿಡ್ಕೊಳ್ಳಿ ಅಥವಾ ಟೇಬಲ್ ಇರ್ಲಿ ಎಲ್ಲ ನೋಡ್ತಾ ಇರಲ್ಲ ನಾನು. ನನ್ಗೆ ಹೇಗ್ ಬೇಕು ಬೇಗ ನಾನು ಹೀಗೆ ಹಿಡ್ಕೊಂತೀನಿ, ಪಟ್ಟ ಒಂದ್ ನೀಟಾಗಿ ಒಂದ್ ಸೆಟ್ ಮಾಡ್ತೀನಿ. ನೋಡಿ ಹೇಗ್ ಬಂದಿದೆ, ಲೇಯರ್ ಲೇಯರ್ ತರ ಫುಲ್ ಸೆಟ್. ಇದನ್ನ ಇನ್ನ ಬಿಡಬಾರ್ದು ಆಯ್ತಾ, ಇದನ್ನ ಹೀಗೆ ಇಟ್ಕೊಂಡಿರ್ಬೇಕು. ಹಿಡ್ಕೊಂಡು ಪಿನ್ಸ್ ತಗೊಳ್ಬೇಕು. ಪಿನ್ ತಗೊಳ್ತೀನಿ ಇವಾಗ. ಹೀಗೆ ಹಿಡ್ಕೊಂಡು ಪಿನ್ ತಗೊಳ್ಬೇಕು. ಎಲ್ರು ಹೇಳ್ತಾರೆ ಆದಷ್ಟು ರಫ್ ಸೀರೆಗೆ ದಪ್ಪ ಪಿನ್ ತಗೊಳ್ಳಿ, ದೊಡ್ಡದಾಗಿ ಪಿನ್ ತಗೊಳ್ಳಿ ಅಂತಾರೆ. ಬಟ್ ನಾನ್ ಹೇಳ್ತೀನಿ ಮೀಡಿಯಂ ಇಷ್ಟಿದ್ರೆ ಸಾಕಾಗತ್ತೆ, ಇಷ್ಟಿದ್ರೆ ಸಾಕಾಗತ್ತೆ. ಇಷ್ಟು ಪಿನ್ನು ಇಷ್ಟೇ ಓಕೆ, ಇಲ್ಲ ಇಷ್ಟಿದ್ರು ಸಾಕು. ನನ್ನ ಹತ್ರ ಎಲ್ಲ ಒಂದೇ ಸೈಜ್ ಇಲ್ಲ, ಇವಾಗ ಮಿಕ್ಸ್ ಆಗಿದೆ. ಇಷ್ಟಿದ್ರೆ ಸಾಕಾಗತ್ತೆ. ಇನ್ನ ದೊಡ್ಡ ದೊಡ್ಡ ತಗೊಂತಾರೆ, ಅಷ್ಟೆಲ್ಲ ಅವಶ್ಯ ಇರಲ್ಲ. ಅಷ್ಟೆಲ್ಲ ದಪ್ಪದ್ ತಗೊಂಡು ಸುಮ್ನೆ ಸೀರೆ ಡ್ಯಾಮೇಜ್ ಆಗತ್ತೆ ಬಿಟ್ರೆ ಏನಿಲ್ಲ, ಸೀರೆ ಡ್ಯಾಮೇಜ್ ಆಗತ್ತಷ್ಟೆ. ಆಮೇಲೆ ಹೀಗೆ ತಗೊಂಡು ನಾನು ಮೊದ್ಲೆಲ್ಲ ಏನ್ ಮಾಡ್ತಿದ್ದೆ, ಇಲ್ಲಿಗೆ ಪಿನ್ ಹಾಕ್ತಿದ್ದೆ, ಇಲ್ಲಿ ಇಲ್ಲಿ ಪಿನ್ ಹಾಕ್ತಿದ್ದೆ. ಬಟ್ ಅದು ಇರೋ ವಿಷಯ ಏನಂದ್ರೆ ಇಲ್ಲಿ ಪಿನ್ ಹಾಕ್ಬಾರ್ದು, ಇಲ್ಲಿ ಮಿಡ್ಲಲ್ಲಿ ಪಿನ್ ಹಾಕ್ಬೇಕು. ಇಲ್ಲಿ ಮಧ್ಯೆ ಬರುತ್ತಲ್ಲ, ಇದೆಲ್ಲ ಲೇಯರ್ ಇದೆಯಲ್ಲ, ಇದ್ರ ಲೇಯರ್ ಮಧ್ಯೆ ಬರುತ್ತಲ್ಲ, ಅಲ್ಲಿ ಕರೆಕ್ಟಾಗಿ ಲೇಯರ್ ಹಿಡ್ಕೊಂಡು ಹೀಗ್ ಮಾಡಿ ತೋರಿಸ್ತೀನಿ ಮಧ್ಯೆ ಪಿನ್ ಹಾಕೋದ್ರಿಂದ ಏನಿದೆ ಅಂತ. ಹೀಗ್ ಮಾಡಿ ಹೀಗ್ ತಗೊಬೇಕು, ಇಲ್ಲೇ ಇಡ್ಬೇಕು. ಅವಾಗ ನಾವಿಲ್ಲಿ ಪಿನ್ ಹಾಕಿದ್ದೀವಿ ಅನ್ನೋದು ಅಷ್ಟು ನಮ್ಗೇನು ಅಷ್ಟು ಅಬ್ಸರ್ವ್ ಆಗಲ್ಲ ಆಯ್ತಾ. ಈ ತರ ಬರುತ್ತೆ, ಅಷ್ಟೇನು ಅಬ್ಸರ್ವ್ ಆಗಲ್ಲ. ಅದೇ ನಾವಿಲ್ಲಿ ಸೈಡ್ ಪಿನ್ ಹಾಕಿದಾಗ ಇದೆಲ್ಲ ಈಗ ಎದ್ದು ನಿಂತ್ಕೊಳ್ಳುತ್ತೆ, ಹೀಗಾಗಿ ಎದ್ದು ನಿಂತ್ಕೊಳ್ಳುತ್ತೆ. ಈ ಸೈಡ್ ಪಿನ್ ಹಾಕಿದಾಗ ಸೈಡ್ ಪಿನ್ ಯಾವತ್ತೂ ಹಾಕ್ಬೇಡಿ, ಮಧ್ಯದಲ್ಲಿ ಪಿನ್ ಹಾಕ್ಬೇಕು, ಮಿಡಲ್. ಆಮೇಲೆ ಒಂದ್ ಇಷ್ಟು ಭಾಗ ಇದೆಯಲ್ಲ, ಇಷ್ಟು ಕುಚ್ಚು, ಇದಿಷ್ಟು ಬಿಟ್ರೆ ಸಾಕು. ಒಬ್ಬೊಬ್ರು ಒಂದ್ ಇಷ್ಟಿಷ್ಟು ಬಿಟ್ಕೊಂತಾರೆ, ಇಷ್ಟಿಷ್ಟು ಬಿಟ್ಕೊಂತಾರೆ. ಆ ಥರ ಎಲ್ಲ ಇಷ್ಟಿಷ್ಟು ಬಿಟ್ಕೊಂಡಾಗ ತುಂಬಾ ಹರಡ್ ಬಿಡುತ್ತೆ ಅದು. ನಾವು ನೀಟಾಗಿ ನಾನ್ ಇವಾಗ ಹೇಳ್ಕೊಡ್ತಾ ಇರೋದು ಹೇಗಿದೆ ಅಂತ ಹೇಳಿದ್ರೆ, ಐರನ್ ಮಾಡ್ದೇನೆ ಸೀರೆ ಹೇಗ್ ಉಡ್ಬೋದು, ನಾವು ಅರ್ಜೆಂಟ್ ಆಗಿ ಸೀರೆ ಐರನ್ ಮಾಡ್ದೇನೆ ಹೇಗ್ ಉಡ್ಬೋದು ಅಂತ ಅಷ್ಟೇ. ಅದಕ್ಕೋಸ್ಕರ ಐರನ್ ಮಾಡ್ದೇನೆ, ಐರನ್ ಮಾಡಿದ್ರೆ ಇಲ್ಲಿ ಪಿನ್ ಹಾಕಿದ್ರೆ ಓಕೆ, ಐರನ್ ಮಾಡಿಲ್ಲ ಅಂದ್ರೆ ಇಲ್ಲೇ ಪಿನ್ ಹಾಕ್ಬೇಕು. ಅಂದ್ರೆ ಇಲ್ಲಿಂದ ಇಷ್ಟು ಈ ತರ ಬಿಚ್ಕೊಂಡ್ರೆ ಚೆನ್ನಾಗ್ ಕಾಣಿಸುತ್ತೆ. ಅದ್ ಬಿಟ್ಟು ನಾವ್ ಇಲ್ಲಿಂದ ಬಿಚ್ಚಿದ್ರೆ, ಇಲ್ಲಿಂದ ಓಪನ್ ಮಾಡಿದ್ರೆ ತುಂಬಾ ಬಿಚ್ಕೊಂಡ್ ಬಿಡುತ್ತೆ ಸೀರೆ. ಅದಕ್ಕೆ ಐರನ್ ಮಾಡಿದ್ರೆ ಓಕೆ, ನೀಟಾಗಿ ಕೂರುತ್ತೆ. ಐರನ್ ಮಾಡಿಲ್ಲ ಅಂತ ಹೇಳಿದ್ರೆ ಹೇಳ್ತಾ ಇರೋದು. ಆಮೇಲೆ ನೆಕ್ಸ್ಟ್ ಮತ್ತೆ ರಿಟರ್ನ್ ಈ ತರ ಹಿಡ್ಕೊಳ್ಬೇಕು. ಒಂದ್ ಫಿನಿಶ್ ಕರೆಕ್ಟ್ ಈ ಅಳತೆ ನಮಗ್ ಗೊತ್ತಿರ್ಬೇಕು ಫಸ್ಟ್ ಸ್ಟಾರ್ಟಿಂಗ್ ಅಳತೆ. ಇಲ್ಲಿಂದ ಮತ್ತೆ ಹೀಗ್ ಮಾಡ್ತಾ ಹೋಗ್ಬೇಕು.
ನಾನು ಯಾರ್ದೇ ಹೆಲ್ಪ್ ತಗೊಳಲ್ಲ, ಸೀರೆ ಉಡ್ಸೋವಾಗ ಮಾತ್ರ, ಉಡುವಾಗ ಮಾತ್ರ ಯಾರ್ದು ಹೆಲ್ಪ್ ತಗೊಳಲ್ಲ. ಈ ಥರ ಫಸ್ಟ್ ಆಲ್ರೆಡಿ ಈ ಥರ ಬೆಂಡ್ ಆಗಿದ್ರೆ ಫಸ್ಟ್ ಈ ಥರ ಫಸ್ಟ್ ಇರೋದನ್ನ ಸ್ವಲ್ಪ ನೀಟಾಗಿ ಹೀಗೆ ಮಾಡ್ಕೊಂಡಿರ್ಬೇಕು. ಯಾವತ್ತೂ ಅದು ಹಾಗೆ ಬರುತ್ತೆ ಸ್ಟಾರ್ಟಿಂಗು. ಮತ್ತೆ ಬಿಟ್ಟೆ, ಹೀಗೆ ತಗೊಂಡೆ, ಹೀಗೆ ಮಾಡ್ತಾ ಹೋಗ್ಬೇಕು. ನಮ್ಗೊಂದು ಅಂದಾಜು ಗೊತ್ತಿರುತ್ತೆ, ಹೀಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಹೋಗ್ಬೇಕು ಅದೇ ಲೇಯರ್ಗೆ. ನಮ್ಗೆ ಕರೆಕ್ಟ್ ಇಲ್ಲಿ ಮಾತ್ರ ಫಿನಿಶಿಂಗ್ ನೀಟಾಗಿ ಬಂದ್ರೆ ಸಾಕು, ಹಿಂದ್ಗಡೆ ಏನು ಫಿನಿಶಿಂಗ್ ಅದು ನೀಟಾಗಿ ಬರ್ಬೇಕು ಅನ್ನೋದೇನು ಇರಲ್ಲ. ಅಲ್ಲಿ ಒಂದು ನೀಟಾಗಿ ಬಂದ್ರೆ ಸಾಕು. ನಾನು ಕರೆಕ್ಟಾಗಿ ಸೀರೆ ಉಡ್ಸಿದ್ರೆ ನನ್ಗೆ 5 ನಿಮಿಷದಲ್ಲಿ ನಾನು ಸೀರೆ ಉಡ್ಸ್ತೀನಿ. ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ, ಅದಕ್ಕೋಸ್ಕರ ಹೀಗೆ ಇಲ್ಲಿ ನೋಡಿ, ಹೀಗೆ ಇಟ್ಕೊಂಡು ಸ್ವಲ್ಪ ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ಬೇಕಷ್ಟೆ. ಈ ಥರ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡಿಬಿಟ್ಟು ಇಲ್ಲಿ ಹೊರಗಡೆ ಎಲ್ಲ ನಮಗೆ ಸ್ವಲ್ಪ ಬಂದಿದೆ ಅನ್ಸಿದ್ರೆ ಕೈಲಿ ಸ್ವಲ್ಪ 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 ಈ ಥರ ಒಳಗಡೆ ಹಾಕ್ಬಿಟ್ಟು ಹೀಗೆ ಒಳಗಡೆ ಪ್ರೆಸ್ ಮಾಡ್ಬೇಕು. ಅವಾಗ ಹೊರಗಡೆ ಬಂದಿರೋದೆಲ್ಲ ಒಳಗಡೆ ಹೋಗುತ್ತೆ. ಆಮೇಲೆ ಮತ್ತೆ ಕೈ ತಪ್ಪುತ್ತು ಅಂದ್ರೆ ಬೇಕಾದ್ರೆ ಮತ್ತೆ ನಾವು ನೀಟಾಗಿ ಪ್ರೆಸ್ ಮಾಡಿರೋದ್ರಿಂದ ಅದಲ್ಲೇ ಇರುತ್ತೆ ಶೇಪು, ಬಿಟ್ಟೋಗಲ್ಲ. ಆಯ್ತಾ? ಆದಷ್ಟು ಸೀರೆ ಏನ್ ಮಾಡ್ಬೇಕಂತ ಹೇಳಿದ್ರೆ, ಏನೇ ಫಂಕ್ಷನ್ ಇರ್ಲಿ ಏನೇ ಇರ್ಲಿ, ನಾವು ಫಸ್ಟ್ ಒನ್ ಡೇ ಮೊದ್ಲೇನೆ ಸೀರೆ ಉಡೋಕ್ಕೆ ಸೀರೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ನೋಡಿ, ಇವಾಗ ಕಾಲಿದೆಯಲ್ಲ, ನಾನು ಈಗ ಕಾಲು ಎತ್ಕೊಂಡಿದ್ದೀನಿ. ಕಾಲು ಎತ್ಕೊಂಡು ಹೀಗೆ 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 ಪ್ರೆಸ್ ಮಾಡ್ಬೇಕು. ಹೀಗೆ ಪ್ರೆಸ್ ಮಾಡಿದ ತಕ್ಷಣ ಅದೊಂದು ಐರನಿಂಗ್ ಶೇಪ್ ಬರುತ್ತೆ, ಏನು ಅನ್ಸಲ್ಲ, ನೀಟಾಗಿರುತ್ತೆ, ಐರನ್ ತರ ಬರುತ್ತೆ. ಆಮೇಲೆ ಇಲ್ಲಿ ಇಲ್ಲೊಂದು ಪಿನ್ ಹಾಕ್ತೀನಿ ನಾನು. ಸ್ವಲ್ಪ ರಫ್ ಸೀರೆ ಇದ್ದಾಗ ನೀವು ಆಲ್ಮೋಸ್ಟ್ ಒಂದು ಫೀಟ್ ಎಷ್ಟಿದೆಯೋ ಅಷ್ಟಕ್ಕೆ ಪಿನ್ ಹಾಕೊಳ್ಳಿ ಆಯ್ತಾ. ಬ್ಯಾಕ್ ಟು ಬ್ಯಾಕ್ ಪಿನ್ ಹಾಕೊಳ್ಳಿ. ನಾವು ಸ್ವಲ್ಪ ದೂರ ದೂರ ಹಾಕಿದಾಗ, ನಾವು ಸ್ವಲ್ಪ ಕೂತು ಎದ್ದಾಗ ಅಥವಾ ನಾವೆಲ್ಲರೂ ಹೋದಾಗ ಸೀರೆ ಸಿಕ್ತು ಅಂತ ಹೇಳಿದ್ರೆ ಅದು ಗ್ಯಾಪ್ ಅಲ್ಲಿ ಲೇಯರ್ ಎಲ್ಲ ಹೋಗ್ಬಿಟ್ಟು ಬಿಚ್ಕೊಂಡ್ಬಿಡುತ್ತೆ ಈ ತರ. ಅದಕ್ಕೆ ಆದಷ್ಟು ಪಿನ್ನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ. ಬಾರ್ಡ್ರ್ ಸೀರೆ ಇನ್ನೊಬ್ಬರ ಹತ್ರ ನಾವು ಹೆಲ್ಪ್ ಕೇಳೋ ತರ ಇರಬಾರ್ದು. ಇದಕ್ಕೆ ಮತ್ತೆ ನಾನು ಮಿಡ್ಲಲ್ಲಿ ಪಿನ್ ಹಾಕ್ತಾ ಇದ್ದೀನಿ. ಆದಷ್ಟು ನೀವು ಮಿಡ್ಲಲ್ಲೇ ಪಿನ್ ಹಾಕಿ, ಸೈಡ್ ಪಿನ್ ಹಾಕಬೇಡಿ. ನಾನು ಮೊದಲೆಲ್ಲ ಅದೇ ತಪ್ಪು ಮಾಡ್ತಾ ಇದ್ದೆ, ಬಟ್ ಇವಾಗ ಮಾಡಲ್ಲ ಆ ಥರ. ಮಿಡ್ಲಲ್ಲೇ ಪಿನ್ ಹಾಕಿ. ನನಗಿದು ಮಧ್ಯದಲ್ಲಿ ಪಿನ್ ಹಾಕೋದು ನನಗೆ ಹೇಳ್ಕೊಟ್ಟಿರೋದು ಬಂದ್ಬಿಟ್ಟು, ನಾನು ಇದಕ್ಕೆ ಹೋಗಿದ್ದೆ, ಅಣ್ಣ ತಂಗಿ ಸೀರಿಯಲ್ ಶೂಟಿಂಗ್ ಹೋಗ್ತಾ ಇದ್ದೆ, ಇದು ಹೇರ್ ಡ್ರೆಸ್ಸರ್ ಆಗಿ ಹೋಗ್ತಾ ಇದ್ದೆ. ಇವಾಗ ಒನ್ ಮಂತ್ ಆಯ್ತು ಅನ್ಸುತ್ತೆ ನಾನು ಬಿಟ್ಟೆ ಅಲ್ಲಿ. ಏನಕ್ಕಂದ್ರೆ ನಂಗೆ ಟೈಮ್ ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನನ್ಗೆ ಮನೆನೂ ನೋಡ್ಕೊಬೇಕಿತ್ತು, ಅಲ್ಲಿ ಅಂಗಡಿನೂ ನೋಡ್ಕೊಳ್ಬೇಕಿತ್ತು, ಮತ್ತೆ ಅಲ್ಲಿಗೂ ಹೋಗ್ಬೇಕಿತ್ತು. ಅಲ್ಲಿ ಬೆಳಿಗ್ಗೆ ನಾನು ಒಂದ್ 6 ಗಂಟೆಗೆ ಹೋದ್ರೆ ರಾತ್ರಿ ಬರೋದು 11 ಗಂಟೆ ಆಗೋಗಿರೋದು. ನನ್ಗೆ ಅದಕ್ಕೋಸ್ಕರ ನಂಗೆ ಟೈಮ್ ಸೆಟ್ ಆಗ್ತಾ ಇರ್ಲಿಲ್ಲ. ತುಂಬಾ ಮನೆಗ್ ಬಂದ ತಕ್ಷಣ ಕಿರಿಕಿರಿ ಅನ್ಸೋದು. ಅಂಗಡಿದಂತೂ ಬಟ್ಟೆ ಅಂತೂ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಿದ್ರು, ಬಟ್ಟೆ ಹೊಲಿಯೋದೆಲ್ಲ. ಅದಕ್ಕೋಸ್ಕರ ನಾನು ಬಿಟ್ಟೆ ಅಲ್ಲಿಂದ. ನೋಡೋಣ ನೆಕ್ಸ್ಟ್ ಏನಾದ್ರೂ ಮತ್ತೆ ಮನ್ಸ್ ಬಂದ್ರೆ ಮತ್ತೆ ಹೋದ್ರು ಹೋದೆ ನಾನು, ಗೊತ್ತಿಲ್ಲ, ಅದಕ್ಕೆ ಇವಾಗ ಸದ್ಯ ಬಿಟ್ಟಿದ್ದೀನಿ. ಇವಾಗ ನೋಡಿ, ನಾನು ಅವಾಗ ಹೇಳ್ದೆ ತಾನೆ ನಿಮ್ಗೆ ದೊಡ್ಡ ಪಿನ್, ಜಾಸ್ತಿ ದೊಡ್ಡದಾಗಿ ಪಿನ್ ಯೂಸ್ ಮಾಡಬೇಡಿ ಅಂತ. ನೋಡಿ ಇವಾಗ ನಾನು ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಪಿನ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ ಸ್ವಲ್ಪ ಚಿಕ್ಕದಾಗಿ ಪಿನ್ ತಗೊಂಡಿದ್ದೀನಿ. ಈ ಫಿನಿಶಿಂಗ್ ನೋಡಿ, ಈ ಫಿನಿಶಿಂಗ್ ನೋಡಿ, ಈ ಫಿನಿಶಿಂಗ್ ನೋಡಿ, ನಮ್ಗೇನು ಗೊತ್ತೇ ಆಗಲ್ಲ. ಬಟ್ ಈ ಫಿನಿಶಿಂಗ್ ನೋಡಿ ಸ್ವಲ್ಪ ಬೆಂಡಾದ ತರ, ಜಾಸ್ತಿ ಹೋಲ್ಡಿಂಗ್ ಆದ ತರ ಅನ್ಸುತ್ತೆ. ಇದು ಆಗಲ್ಲ, ನಾವು ಪಿನ್ ಹಾಕಿದೀವಿ ಅಂತಾನೆ ಅಷ್ಟೊಂದು ಅಬ್ಸರ್ವ್ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ಚಿಕ್ಕದಾಗಿ ಪಿನ್ ತಗೊಳ್ಳಿ. ಆಮೇಲೆ ನೆಕ್ಸ್ಟ್ ತಗೊಂತೀನಿ ಮತ್ತೆ. ಹೀಗೆ ಸೇಮ್ ಮೆಥಡು ನಾನು ನನಗ್ ಹೇಗೆ ಯೂಸ್ ಆಗತ್ತೆ ಆ ಥರ ಹೇಳ್ತಾ ಇದ್ದೀನಿ, ನಾನ್ ಮಾಡೋ ಥರ ಹೇಳ್ತಾ ಇದ್ದೀನಿ. ನನಗೆ ನಿಮ್ಗೆ ಸೆಟ್ ಆಗಲ್ಲ ಅಂತ ಹೇಳಿದ್ರೆ ನೀವು ಬೇಕಿದ್ರೆ ಯಾರ್ದಾದ್ರು ಹೆಲ್ಪ್ ತಗೊಳ್ಬೋದು. ಅದಕ್ಕೋಸ್ಕರ ಹೆಲ್ಪಲ್ಲೂ ಬೇಗ ಆಗತ್ತೆ. ನನಗ್ ಕೈಯಾರೆ ನನಗಿದು ಮೆಥಡ್ ನನಗ್ ಈಸಿ ಆಗತ್ತೆ, ನಾನು ಯಾರ್ದು ಹೆಲ್ಪ್ ತಗೊಳಲ್ಲ. ಅದಕ್ಕೋಸ್ಕರ ನಾ ಹೆಲ್ಪ್ ತಗೊಳ್ಳೋದೇನೆ ಹೇಗ್ ಮಾಡ್ಬೋದು ಅನ್ನೋದನ್ನ ಸೀರೆ ನೋಡ್ತಾ ಇದ್ದೀನಿ. ನಾನು ಇವಾಗ ನಿಮ್ಗೆ ತೋರ್ಸೋದಕ್ಕೆ ನಾ ಸ್ಮೂತ್ ಸೀರೆನೇ ತಗೊಂಡ್ ನಾ ತೋರ್ಸ್ಬೋದಿತ್ತು. ಬಟ್ ಆಲ್ಮೋಸ್ಟ್ ಎಲ್ಲ ಹುಡುಗಿರಿಗೂ ಪ್ರಾಬ್ಲಮ್ ಏನಿದೆ ಅಂದ್ರೆ ಈ ತರ ರಫ್ ಸೀರೆ. ಅದು ತುಂಬಾ ದಪ್ಪ ಇರೋರು ಏನ್ ಮಾಡ್ತಾರೆ, ಸ್ಮೂತ್ ಸೀರೆ ತಗೋಬಿಡ್ತಾರೆ. ನಮ್ ತರ ಸ್ವಲ್ಪ ಸಣ್ಣ ಇರೋರು ಏನ್ ಮಾಡ್ತೀವಿ, ಸ್ವಲ್ಪ ದಪ್ಪದಾಗೆ ಸೀರೆ ತಗೊಂತೀವಿ, ನಾವು ಸ್ವಲ್ಪ ದಪ್ಪ ಕಾಣ್ತೀವಲ್ಲ ಅಂತ. ಹೀಗೆ ತಗೊಂತಾ ಹೋಗ್ಬೇಕು. ಕೈ ನೋವು ಬರುತ್ತೆ. ನಾನ್ ನಿಮ್ಗೆ ತೋರ್ಸ್ಲಿಕ್ಕೆ ಸ್ಲೋಲಿ ಮಾಡ್ತಾ ಇದ್ದೀನಲ್ಲ, ನನ್ ಕೈ ನೋವು ಸ್ಟಾರ್ಟ್ ಆಯ್ತು. ಇವಾಗ ಸ್ಪೀಡ್ ಮಾಡಿ ಮುಗಿಸ್ಬಿಡ್ತಾ ಇದ್ದೆ. ಇಲ್ಲಿ ನೋಡಿ, ಈ ತರ ಇದ್ದಾಗೆಲ್ಲ ಈ ತರ ಸ್ವಲ್ಪ ಐರನ್ ತರ ಮಾಡ್ಕೊಂಡು ಮತ್ತೆ ಇಲ್ಲಿ ಪಿನ್ ಹಾಕ್ಬೇಕು. ಸ್ವಲ್ಪ ಆದಷ್ಟು ಸ್ಟ್ರೇಟ್ ಆಗಿ ಹೇಳ್ಕೊಳ್ಳಿ, ಚಿಕ್ಕದಾಗಿ ಹಾಕಿ. ಹೊರಗಡೆ ಪಿನ್ ಜಾಸ್ತಿ ಕಾಣಿಸ್ಬಾರ್ದು. ಚಿಕ್ಕದಾಗಿ ಫೋಲ್ಡ್ ಮಾಡಿ ಚಿಕ್ಕದಾಗಿ ಹಾಕಿ. ನೋಡಿ, ಒಂದಷ್ಟು ಮಧ್ಯದಲ್ಲಿ ಹಾಕಿ. ಇನ್ನೊಂದು ಸ್ವಲ್ಪ ಈ ಕಡೆ ಹಾಕ್ಬೋದಿತ್ತು, ನಾನು ಸ್ವಲ್ಪ ಸೈಡ್ ಆಯ್ತು, ಇರ್ಲಿ ಇವಾಗ ತೋರ್ಸಕ್ಕೆ. ಇದೇ ತರನೇ ಸ್ಟೆಪ್ ಸ್ಟೆಪ್ ತಗೊಳ್ತಾ ಹೋಗೋದು, ನಮ್ಗೆ ಎಷ್ಟು ಬೇಕು ಅಷ್ಟು. ಇದು ನಾನು ನೀಟಾಗಿ ಹುಡುಗಿರ್ ಉಡೋಕೆ, ಸೀರೆ ಉಟ್ಕೊಳಕ್ಕೆ ಯಾವ ತರ ಉಟ್ಕೊಂತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಏಜ್ ಆದವ್ರು ಒಂದ್ ಎರಡ್ ಪಿನ್ನಲ್ಲೇ ಮುಗಿಸ್ಬಿಡ್ತಾರೆ, ಅರ್ಜೆಂಟ್ ಇದ್ರಲ್ಲೇ ಎರಡ್ ಪಿನ್ನಲ್ಲೇ. ಸ್ವಲ್ಪ ಸೀರೆ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ದೇ ಇದ್ದವ್ರು, ಸೀರೆ ಉಡೋಕೆಲ್ಲ ಇಂಟ್ರೆಸ್ಟ್ ಇಲ್ದೇ ಇದ್ದವರು ಒಂದ್ ಎರಡ್ ಪಿನ್ ಇಲ್ಲೊಂದು ಇಲ್ಲೊಂದು ಹಾಕ್ಬಿಡ್ತಾರೆ, ಬಿಟ್ಬಿಡ್ತಾರೆ. ಬಟ್ ನಾನು ಇದು ಐರನ್ ಮಾಡ್ದೇನೆ ಪಿನ್ನಲ್ಲೇ, ಜಸ್ಟ್ ಪಿನ್ನಲ್ಲೇ ಹೇಗೆ ಸೀರೆ ಉಟ್ಕೊಂಡು ಹೋಗ್ಬೋದು ಅನ್ನೋದಕ್ಕೋಸ್ಕರ ಸ್ವಲ್ಪ ಪಿನ್ ಜಾಸ್ತಿ ಯೂಸ್ ಮಾಡಿದ್ದೀನಿ.
ನೀವು ಬೇಕಾದ್ರೆ ಇವಾಗ ನೆಕ್ಸ್ಟ್ ನಿನ್ನೆನೆ ಸೀರೆ ರೆಡಿ ಮಾಡಿ ಎಲ್ಲ ಇಟ್ಟು ಪಿನ್ ಹಾಕಿಟ್ಟಿದ್ರೆ ಬೇಕಾದ್ರೆ ಈ ಪಿನ್ ರಿಮೂವ್ ಮಾಡ್ಬೋದು. ಏನಕ್ಕಂದ್ರೆ ಅದು ಆಲ್ರೆಡಿ ಸೆಟ್ ಆಗಿ ಕೂರಿರುತ್ತೆ, ಕೂತ್ಕೊಂಡಿರುತ್ತೆ. ಇದು ಬಾಕ್ಸ್ ಫೋಲ್ಡಿಂಗ್ ಇದ್ದಾಗೆಲ್ಲ ಇಷ್ಟೊಂದು ಪಿನ್ ಅವಶ್ಯ ಇರಲ್ಲ, ಆಯ್ತಾ? ನಾವು ರಿಮೂವ್ ಮಾಡ್ಬಿಡ್ತೀವಿ. ಮತ್ತೆ ನಾನು ಆಲ್ಮೋಸ್ಟ್ ಏನ್ ಮಾಡ್ತೀನಿ, ಮದ್ವೆ ಟೈಮಲ್ಲೆಲ್ಲ ನಾನು ಸೂಜಿ ದಾರ ಎತ್ಕೊಂಡು ಮದ್ವೆ ಹುಡುಗಿದ ಸೀರೆನೆಲ್ಲ ನಾ ಈ ತರ ಪಿನ್ನೇ ಯೂಸ್ ಮಾಡಲ್ಲ. ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಸೀರೆ ಆಗಿರುತ್ತೆ, ಪಿನ್ ಯೂಸ್ ಮಾಡೋ ಬದಲು ನಮ್ಗೆ ಸ್ವಲ್ಪ ಟೈಮ್ ಇದೆ ಅಂದ್ರೆ, ನನ್ಗೆ ಆಲ್ರೆಡಿ ಮದ್ವೆ ಹುಡುಗಿರ್ದೆಲ್ಲ ಸ್ವಲ್ಪ ಬೇಗ ಹೋಗಿರ್ತೀವಲ್ಲ ನಾವು, ಅವ್ರದ್ದು ಫಂಕ್ಷನ್ ಪ್ರೋಗ್ರಾಮ್ ಎಲ್ಲ ಇದ್ದಾಗ ಅವ್ರದ್ದು ಏನು ಅಂತ ಅವ್ರದ್ದೇ ಇನ್ನ ಟೈಮ್ ಇರುತ್ತೆ ಅವ್ರದ್ದು. ನಾನ್ ಬೇಗ ಹೋಗಿರ್ತೀನಿ, ಅವ್ರು ನಾವ್ ಹೇಳಿರೋ ಟೈಮ್ಗೆ ಬಂದಿರ್ಬೇಕು ಅಂತ ಹೇಳ್ತಾರೆ, ಇಲ್ಲ ಅದೇ ಒಂದ್ ಮ್ಯಾಟರ್ ಮಾಡಿ ರಿಸ್ಕ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗಿದ್ದಾಗ ನಾನ್ ಏನ್ ಮಾಡ್ತೀನಿ, ಈ ತರ ಪಿನ್ ಯೂಸ್ ಮಾಡಲ್ಲ. ಸೂಜಿ ಇರುತ್ತಲ್ಲ, ಸೂಜಿ ದಾರ ಇದೇ ಕಲರ್ ಸೇಮ್ ದಾರ ಒಂದ್ ಸ್ವಲ್ಪ ದಾರ ತಗೊಂಡ್ ಹೋಗಿರ್ತೀನಿ. ನಾವು ಆಲ್ಮೋಸ್ಟ್ ಜಾಸ್ತಿ ದಾರ ತಗೊಂಡ್ ಹೋಗೋದು gold colour, gold, copper, silver ಆ ತರ ತಗೊಂಡ್ ಹೋಗ್ತೀನಿ ಅಷ್ಟೇ. ಈ ತರ ಸಪ್ರೇಟ್ ಕಲರ್ಸ್ ಎಲ್ಲ ನಾನು ಜಾಸ್ತಿ ತಗೊಂಡ್ ಹೋಗಲ್ಲ. ಗೋಲ್ಡ್ ಕಲರ್ ಎಲ್ಲ ತಗೊಂಡ್ ಹೋದಾಗ ನಾನು ಸೂಜಿ ದಾರದಲ್ಲಿ ಸ್ಟಿಚ್ ಮಾಡ್ಬಿಡ್ತೀನಿ. ಏನಕ್ಕಂದ್ರೆ ಅವ್ರು ಬೆಳಿಗ್ಗೆ ಸೀರೆ ಉಟ್ರೆ ಅವ್ರು ಮತ್ತೆ ರಿಟರ್ನ್ ಬಿಚ್ಚೋದು ಇನ್ಮೇಲೆ ಸಂಜೆನೆ ಆಗಿರುತ್ತೆ. ಅದಕ್ಕೋಸ್ಕರ ಅವರು ನೆಕ್ಸ್ಟ್ ಮಿಡ್ಲಲ್ಲಿ ಸೀರೆ ಬಿಚ್ಚಿದ್ರು ನಾನು ಹೇಳ್ತೀನಿ, ನೀವು ಅದು ಹೇಗಿದೆಯೋ ಸೀರೆಗೂ ಅದೇ ತರ ನೀವು ಇದ್ ಮಾಡ್ಕೊಳ್ಳಿ, ನೆಕ್ಸ್ಟ್ ನೀವು ಸೀರೆ ಉಡೋಕೆ ಈಸಿ ಆಗತ್ತೆ, ಬಿಚ್ಕೊಳ್ಬೇಡಿ ಅಂತ ಹೇಳ್ತೀನಿ. ನಿಮ್ದೆಲ್ಲ ಪ್ರೋಗ್ರಾಮ್ ಎಲ್ಲ ಮುಗ್ದಾಗ ಮನೇಲಿ ಫ್ರೀ ಆದಾಗ ಬಿಚ್ಕೊಳ್ಳಿ, ವಾಶ್ ಮಾಡಾಗ ಡ್ರೈ ವಾಶ್ ಕೊಡುವಾಗ ಬಿಚ್ಚಿ ಅಂತ ನಾನು ಹೇಳಿರ್ತೀನಿ. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಮಾಡ್ಬಿಡ್ತೀನಿ. ಅದು ನೋಡಿ ಬೇಕಾದ್ರೆ ಬೆಸ್ಟ್ ಆಗಿರುತ್ತೆ, ಆಯ್ತಾ? ಇದೊಂದು ಟಿಪ್ ನನ್ನ ಕಡೆಯಿಂದ ನಾನ್ ಮಾಡೋದು. ನಾನು ಪಿನ್ನ ಜಾಸ್ತಿ ಯೂಸ್ ಮಾಡಲ್ಲ. ಇದನ್ನ ನಾನು ಇವಾಗ ಪಿನ್ನಲ್ಲಿ ಈ ತರ ಮಾರ್ಕ್ ಕಾಣಿಸ್ತಾ ಇದೆ ಅಂದ್ರೆ ನಾನು ಸ್ಟಿಚ್ ಮಾಡಿದಾಗ ಅದು ಏನು ಕಾಣಿಸಲ್ಲ. ನೀಟಾಗಿ ಸ್ವಲ್ಪ ಜಸ್ಟ್ ಒಂದ್ ಎರಡ್ ಸಾರಿ ಸೂಜಿ ಆ ಕಡೆ ಈ ಕಡೆ ಪಾಸ್ ಮಾಡೋದು, ಆಮೇಲೆ ಗಂಟು ಕಟ್ಬಿಡೋದು ಅಷ್ಟೆ. ಅದು ಹಾಗೆ ಇದ್ಬಿಡುತ್ತೆ, ಹೋಗಲ್ಲ. ಫುಲ್ ಸೀರೆಗಂತ ಹೇಳ್ತಾ ಇಲ್ಲ, ಸೆರ್ಗಿಗಷ್ಟೆ. ಸಾಫ್ಟ್ ಸೀರೆಗೆ ನೀವು ಇಷ್ಟು ಪಿನ್ ಹಾಕೋ ಅವಶ್ಯನೇ ಇಲ್ಲ. ಈ ಪಿನ್ ಅಂತೂ ಅವಶ್ಯನೇ ಇಲ್ಲ. ಈ ಪಿನ್ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ರೆ ಸಾಕಾಗತ್ತೆ. ನಾನು ಇನ್ನೊಂದ್ ಸೀರೆ ತೋರ್ಸಿದ್ನಲ್ಲ, ಆ ಸೀರೆಗೆ ಇಲ್ಲಿಂದ ಪಿನ್ ಹಾಕಿದ್ರೆ ಸಾಕಾಗತ್ತೆ. ಇದು ನೀಟಾಗಿ ಕೂರುತ್ತೆ, ಅದು ಚೆನ್ನಾಗ್ ಕೂರುತ್ತೆ, ಆಯ್ತಾ? ಇಲ್ಲಿಂದ ಪಿನ್ ಹಾಕೊಂಡ್ರೆ ಸಾಕಾಗತ್ತೆ. ಇಲ್ಲೂ ಬೇಕಾಗಿರಲ್ಲ, ಇದಕ್ಕಿಂತ ಸ್ವಲ್ಪ ಮೇಲೆ ಇಲ್ಲಿ ಇಷ್ಟಿಷ್ಟಕ್ಕೆ ಹಾಕೊಳ್ಬಹುದು. ಇಲ್ಲೊಂದು ಹಾಕಿದೀನಿ. ಆಮೇಲೆ ನೆಕ್ಸ್ಟ್ ಇಷ್ಟಿದೆ, ಇದನ್ನ ನಾನು ನೋಡ್ತೀನಿ ಇವಾಗ ನನ್ಗೆ ಎಷ್ಟು ಸಾಕಾಗತ್ತೆ ಅಂತ. ನನ್ಗೆ ಇನ್ನೂ ಒಂದ್ ಸ್ವಲ್ಪ ಬೇಕು, ಆವಾಗ ಇನ್ನೂ ಸ್ವಲ್ಪ ತಗೊಂತೀನಿ ನಾನು. ಇಲ್ಲ ಅಷ್ಟು ಇಲ್ಲಿಗೆ ಪಿನ್ ಹಾಕೊಂಡ್ಬಿಡ್ತೀನಿ. ಆದಷ್ಟು ನಾನು ಆವಾಗಲೇ ಹೇಳಿದ್ನಲ್ಲ, ಏನೇ ಫಂಕ್ಷನ್ ಇದ್ರೂ ಒನ್ ಡೇ ಮೊದ್ಲೇನೆ ಸೀರೆ ಹಾಕಿ ರೆಡಿ ಮಾಡಿಟ್ಕೊಳ್ಳಿ, ಆವಾಗ ನಿಮ್ಗೆ ಏನು ಕಷ್ಟ ಅಂತ ಅನ್ಸಲ್ಲ.
ಬೇಗ ಆಗತ್ತೆ. ನನ್ನ ಹತ್ರ ಎಷ್ಟೇ ರಫ್ ಇರಲಿ, ಯಾವುದೇ ಸೀರೆ ಇರಲಿ, ನಾನೊಂದು 5 ನಿಮಿಷ ಸಾಕು ಅನ್ಸುತ್ತೆ ನನಗೆ ಸೀರೆ ಉಡ್ಸೋಕ್ಕೆ. ಬಾಕ್ಸ್ ಫೋಲ್ಡಿಂಗ್ ಆದ್ರೂ ಬಂತು, ಬಾಕ್ಸ್ ಫೋಲ್ಡಿಂಗಲ್ಲಿ ನಾನು ಸ್ವಲ್ಪ ಐರನಿಂಗ್ ಜಾಸ್ತಿ ಮಾಡ್ತೀನಿ, ಸ್ವಲ್ಪ ಟೈಮ್ ಬೇಕಾಗತ್ತೆ. ನೀಟಾಗಿ ಐರನಿಂಗ್ ಮಾಡಿಬಿಟ್ಟು ಕೊಡ್ತೀನಿ. ಏನಕ್ಕಂದ್ರೆ ಅವರು ಬಿಚ್ಚಿ ಅಲ್ಲಿ ಅವರೇ ಸೀರೆ ಉಟ್ಕೊಳ್ಳೋದ್ರಿಂದ ಅದು ತೆಗೆದು ಅವರು ಹೇಗೇಗೋ ಮಾಡಿಬಿಡ್ತಾರೆ. ನಾನು ಐರನಿಂಗ್ ಮಾಡ್ದೇನೆ ಸುಮ್ಮನೆ ಈ ಥರ ಪ್ಲೇಟ್ ಹಾಕಿದಾಗ ಅವರು ತುಂಬ ಗಲಿಬಿಲಿ ಮಾಡಿ ನಾನು ಮಾಡಿರೋ ಬಾಕ್ಸ್ ಫೋಲ್ಡಿಂಗ್ನ ತೆಗೆದು ಬಿಡ್ತಾರೆ ಅವರು. ಅದಕ್ಕೋಸ್ಕರ ನೀಟಾಗಿ ಸ್ವಲ್ಪ ಅವ್ರ ಬಾಕ್ಸ್ ಫೋಲ್ಡಿಂಗ್ ಪಿನ್ನು ಗೊತ್ತಿಲ್ಲದೇನೆ ಒಂದ್ ಕಡೆ ರಿಮೂವ್ ಮಾಡಿದ್ರು ಹಾಕ್ಬೋದು, ರಿಟರ್ನ್ ಪಿನ್ ಹಾಕ್ಬೋದು. ಆ ಥರ ಮಾಡಿ ನಾನು ನೀಟಾಗಿ ಐರನಿಂಗ್ ಮಾಡಿ ಕೊಡ್ತೀನಿ ಅವರಿಗೆ. ಅದನ್ನು ಹೇಳ್ತೀನಿ, ಅದು ಅಂಗಡಿಲಿ ಹೇಳ್ತೀನಿ ನಾನು, ಇಲ್ಲಿ ಆಗಲ್ಲ. ಟೇಬಲ್ ಬೇಕದು, ಟೇಬಲ್ ಇಲ್ಲಿ ಇದೆ, ಬಟ್ ಮತ್ತೆಲ್ಲ ಸೆಟ್ ಎಲ್ಲ ಇಲ್ಲೇ ತಗೊಬರ್ಬೇಕಾಗತ್ತೆ, ಇಲ್ಲಿ ತಂದ್ಕೊಂಡು ಆಗಲ್ಲ. ಅದನ್ನ ನಾನು ಆಲ್ಮೋಸ್ಟ್ ಅಂಗಡಿಲೇ ಮಾಡೋದ್ರಿಂದ ಅಂಗಡಿಲೇ ಹೇಳ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಇಷ್ಟು ಸಾಕು, ಇಷ್ಟು ಸಾಕಾಗುತ್ತೆ. ಆಮೇಲೆ ಇಲ್ಲಿಂದ ಏನು ಮಾಡ್ಬೇಕಂತ ಹೇಳಿದ್ರೆ, ನಾನು ಇವಾಗ ಏನು ಮಾಡ್ತೀನಿ, ನಿಮ್ಗೆ ಏನು ಮಾಡಲಿ, ನಾನು ಫಸ್ಟ್ ಬಾಕ್ಸ್ ಫೋಲ್ಡಿಂಗ್ಗೋಸ್ಕರ ಹೆಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಲೈಟಾಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ಕಡೆ ಇಷ್ಟು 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 ಅಂತ ಹೇಳಿದ್ರೆ ಇಲ್ಲಿಗೆ ಬಂತ ನೋಡಿ, ನಾನು ಕರೆಕ್ಟಾಗಿ ಹಾಕ್ತೀನಿ ಇವಾಗ. ಇಲ್ಲಿ ಇವಾಗ ನಾನು ಹಾಕಿದ್ದೀನಿ ಅಂದ್ರೆ ಕರೆಕ್ಟ್ ಒಂದ್ ಸುತ್ತು ನಾನು ಅಲ್ಲೇ ಆ ಪಾಯಿಂಟ್ ಹಿಡ್ಕೊಂಡೇ ಇದ್ದೀನಿ. ಅದು ಹೀಗೆ ಮಾಡಿ ಹೀಗೆ ಮಾಡಿದ್ರೆ ಇಲ್ಲೂ ಒಂದು ಈ ಪಾಯಿಂಟು ಸ್ವಲ್ಪ ಇಷ್ಟು ಜಾಸ್ತಿ ಬರುತ್ತೆ, ಬಟ್ ಅದು ಇರ್ಲಿ, ಯಾಕಂದ್ರೆ ನಾವು ಲಾಸ್ಟಲ್ಲಿ ಬೇಕಿದ್ರೆ ಒಂದ್ ಪ್ಲೇಟ್ ಹೀಗೆ ಮಾಡಿ ಕೊಡ್ಬೋದು. ಇದು ಅದಕ್ಕೆ ಸ್ವಲ್ಪ ಜಾಸ್ತಿ ಇಡ್ಬೇಕು, ಏನಕ್ಕಂದ್ರೆ ನಮ್ ಬಾಕ್ಸ್ ಫೋಲ್ಡಿಂಗ್ ಅಲ್ಲಿ ಎಲ್ರು ಕೊಟ್ಟಿರ್ತಾರೆ, ನೀವು ಮಾಡಿ ಬಾಕ್ಸ್ ಫೋಲ್ಡಿಂಗ್ ಮಾಡ್ಕೊಡಿ ಅಂತ. ಅವರು ಕೊಡುವಾಗ ಏನ್ ಮಾಡ್ತಾರೆ, ಅವರು ಕಸ್ಟಮರ್ ಬಂದಿರೋರು ನೋಡ್ಬಿಟ್ಟು ನಾವು ಮಾಡ್ಬಾರ್ದು, ಹಾ ಅವ್ರು ನನ್ನಷ್ಟು ದಪ್ಪ ಇದ್ದಾರೆ, ಓಕೆ ಇಷ್ಟ ಆಗತ್ತೆ ಅಂತ ನಾನ್ ಮಾಡ್ಬಾರ್ದು. ಯಾಕಂದ್ರೆ ಅವ್ರು ತಂದಿರೋದು ಅವ್ರದ್ದು ಸೀರೆ ಆಗಿರ್ಬೋದು, ಬೇರೆಯವ್ರದ್ದು ಸೀರೆ ತಂದಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಬೇಕು ನಾವು. ಕರೆಕ್ಟ್ ನಮ್ದು ಒಂದು ಬಾಡಿ ಅಳತೆ ಇಟ್ಕೊಂಡ್ರೆ, ಇಷ್ಟು ಇಟ್ಕೊಂಡ್ರೆ, ನಾವು ಈ ತರ ಎಲ್ಲ ಬಿಚ್ಚಿದ್ರೆ ಇನ್ನ ಉದ್ದ ಆಗತ್ತೆ. ಇಷ್ಟೇ ಇಷ್ಟೇ ಇಟ್ಕೊಂಡ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿಂದ ಅಂದ್ರೆ ಫಸ್ಟ್ ಈ ಆ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಕರೆಕ್ಟಾಗಿ ನೀಟಾಗಿ ಫುಲ್ಲು ಈ ತರ ಫುಲ್ಲು ಸ್ವಲ್ಪ ಜಾಸ್ತಿನೇ ತಗೊಬೇಕು, ಚಿಕ್ಕ ಚಿಕ್ಕದಾಗೆಲ್ಲ ತಗೊಳ್ಬೇಡಿ. ಸ್ವಲ್ಪ ಜಾಸ್ತಿ ತಗೊಂಡಾಗ ನಾವು ನಡ್ದಾಡ್ದಾಗ್ಲೂ ಅದು ನಮ್ಗೆ ಆ ಪ್ಲೇಟ್ಸ್ ನೀಟಾಗಿ ಕಾಣಿಸುತ್ತೆ. ನಾವು ಚಿಕ್ಕ ಚಿಕ್ಕದಾಗಿ ತಗೊಂಡಾಗ ಆ ಪ್ಲೇಟ್ಸ್ ಎಲ್ಲ ಮಿಕ್ಸಪ್ ಆಗ್ಬಿಡುತ್ತೆ, ಅವಾಗ ಪ್ಲೇಟ್ಸ್ ಏನು ಕಾಣಿಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗೆ ತಗೊಬೇಕು. ಈ ತರ ರಫ್ ಸೀರೆ ಎಲ್ಲ ಸ್ವಲ್ಪ ಉದ್ದನೇ ಕೊಟ್ಟಿರ್ತಾರೆ, ಸ್ವಲ್ಪ ಕ್ವಾಲಿಟಿ ಸೀರೆ ಎಲ್ಲ ಉದ್ದ ಬಂದಿರುತ್ತೆ, ಲೆಂಗ್ತ್ ಜಾಸ್ತಿ ಇರುತ್ತೆ ನೋಡಿ. ಸ್ವಲ್ಪ ದೊಡ್ಡದಾಗೆ ತಗೊಳ್ಳಿ. ಹೀಗೆ ಮಾಡಿ 1 2 3 4 5 6 7 8 9 9. ಆಮೇಲೆ ಇದೇ ಕೈಲಿ ಹೀಗೆ ಹಿಡ್ಕೊಂಡು ಇನ್ನ ಇದೆ 9, 10, 11. ಇದು ಎಷ್ಟು ಪ್ಲೇಟ್ ಬಂತು? 1, 2, 3, 4, 5, 6. 6 ಪ್ಲೇಟ್ನ ನಾನು ಈಗ ಆಲ್ರೆಡಿ ಹಾಕಿಟ್ಕೊಂಡಿದ್ದೀನಿ, ಆಯಿತಾ? ಇವಾಗ ಹೀಗೆ ಹಿಡ್ಕೊಂಡೇನೆ ಈ ಪಿನ್ ಪಾಯಿಂಟನ್ನು ಹಿಡ್ಕೊಂಡು ಮತ್ತೆ ಒಂದ್ಸರಿ ಚೆಕ್ ಮಾಡಬೇಕು. ಅವಾಗ ಇಲ್ಲಿ ನನಗಿನ್ನ ಲೂಸ್ ಬರ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡಬೇಕು, ಇನ್ನ ಒಂದು ತಗೊಳ್ಬೋದು. 6 ಆದಮೇಲೆ 7 ತಗೊಳ್ಬೋದು. ಓಕೆ, 7 ತಗೊಂಡಾಗ ಈಗ ಮತ್ತೆ ಹಿಡಿದು ನೋಡಬೇಕು. ಓಕೆ, ನಂಗೆ ಸ್ವಲ್ಪ ಟೈಟ್ ಬರ್ತಾ ಇದೆ, ಆಯಿತಾ? ಓಕೆ ಅಂತ ಬಿಟ್ಬಿಡ್ಬೇಕು. ಹೀಗೆ ಮಾಡಿಕೊಂಡು ಆಮೇಲೆ ಇದನ್ನ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಇದನ್ನ ಹಿಡ್ಕೊಳ್ಬೇಕು. ಈ ಥರ ಹಿಡ್ಕೊಂಡು ಆದಷ್ಟು ಹೊಸ ಪಿನ್ನೇ ಯೂಸ್ ಮಾಡಿ, ಆಯಿತಾ? ನಾನು ಅದು ಯಾವಾಗಲೇ ಹೇಳಿದ್ನಲ್ಲ, ನಾನು ಸೂಜಿ ಯೂಸ್ ಮಾಡೋದ್ರಿಂದ ನಾನು ಬಾಕ್ಸ್ ಫೋಲ್ಡಿಂಗು ಸೂಜಿನೇ, ಇದು ಸೂಜಿ ದಾರನೇ ಜಾಸ್ತಿ ಹಾಕ್ತೀನಿ, ಪಿನ್ ಯೂಸ್ ಮಾಡಲ್ಲ ಅಷ್ಟೊಂದಾಗಿ. ಓಕೆ, ಈ ಥರ ಸುಮ್ಮನೆ ಹಾಕಿಟ್ಟಿದ್ದೀನಿ ನಾನು ಸುಮ್ಮನೆ. ಇದರಲ್ಲೇ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮದುವೆ ಮೊದಲಿನ ದಿನ ಎಲ್ಲ ನನ್ಗೆ ಎಲ್ಲೂ ಹೊರಗಡೆ ಹೋಗಕ್ಕೆ ಕೊಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ನಮ್ಮ ಮನೇಲಿ ಒಂದು 10 ಜನರ ಸೀರೆನ ಎಲ್ಲರದ್ದು ಸೀರೆ ಈ ಪ್ಲೇಟ್ಸ್ ಹಾಕ್ಬಿಟ್ಟು ನೀಟಾಗಿ ನಾನು ಒಂದು ಬಳ್ಳಿ ಕಟ್ಟು ಬಳ್ಳಿಗೆ ಎಲ್ಲ ಸೀರೆನೂ ನೇತಾಕಿದ್ದೆ. ಆ ಥರ ಎಲ್ಲ ಮಾಡಿ ಇಟ್ಕೊಳ್ಳಿ, ಈಸಿ ಆಗತ್ತೆ. ಎಲ್ಲ ಪ್ರೋಗ್ರಾಮ್ ಇದ್ದಾಗ ನಮ್ಮ ಅಮ್ಮಂದು ಅಕ್ಕಂದು ಎಲ್ರದ್ದು ಸೀರೆನ ನಾನು ಈ ಥರ ಸೀರೆ ಹಾಕಿ ನೆರಿಗೆ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ನಾನು ಬಾಕ್ಸ್ ಫೋಲ್ಡಿಂಗ್ ಮಾಡಿರ್ಲಿಲ್ಲ, ಆ ಥರ ರೆಡಿ ಮಾಡಿ ಇಟ್ಟಿದ್ದೆ. ಏನಕ್ಕಂದ್ರೆ ಅಕ್ಕಂಗೆ ಎಲ್ಲರಿಗೂ ಆ ಥರ ಬಾಕ್ಸ್ ಫೋಲ್ಡಿಂಗ್ ಎಲ್ಲ ಮಾಡು ಅವ್ರು ಕರೆಕ್ಟಾಗಿ ಉಟ್ಕೊಳಕ್ ಬರಲ್ಲ, ಅದಕ್ಕೋಸ್ಕರ ನಾನು ಬಾಕ್ಸ್ ಫೋಲ್ಡಿಂಗ್ ಮಾಡಿರ್ಲಿಲ್ಲ. ನಾರ್ಮಲ್ ಆಗಿ ಇದೊಂದು ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಏನಕ್ಕಂದ್ರೆ ಅರ್ಜೆಂಟಲ್ಲಿ ಅವ್ರು ಒಂದು ಬಿಟ್ಟಿರ್ತಾರೆ, ಒಂದು ಹಾಕಿರ್ತಾರೆ, ಆ ಥರ ಮಾಡ್ತಾರಂತ ಇದೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಇದೊಂದು ಇದು ಸೆರಗ್ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ನಾನು ನೀಟಾಗಿ ಬಳ್ಳಿಗೆ ಎತ್ತಿಟ್ಟಿದ್ದೆ. ನಾವು ಈ ಥರನೇ ಇದು ಮತ್ತೆ ಇದು ಈ ಇದಿರುತ್ತಲ್ಲ, ಈ ಫಸ್ಟ್ಲೆ ಕೆಳಗಡೆಲೆ ಇದು ಸೆರಗು, ಅದನ್ನ ನಾವ್ ಎರಡನ್ನೂ ರೆಡಿ ಮಾಡಿಬಿಟ್ಟು ಬಾಕ್ಸ್ ಫೋಲ್ಡಿಂಗೇ ಮಾಡ್ಬೇಕಂತ ಇಲ್ಲ, ದಾರಕ್ಕೆ ನೇತಾಕಿ ಇಡ್ಬೋದು. ಇದು ಈಸಿಯಾಗಿ ಮಾಡ್ಕೊಳ್ಬೋದು.
ಓಕೆ, ನಾನು ಈ ವಿಡಿಯೋದಲ್ಲಿ ಮೊದಲೇ ಸೀರೆ ಪ್ಲೇಟ್ಸ್ ಎಲ್ಲ ಹೇಗೆ ರೆಡಿ ಮಾಡಿ ಇಟ್ಕೊಳ್ಬೋದು, ನಾವು ಅರ್ಜೆಂಟಲ್ಲಿ ಗಡಿಬಿಡಿಲಿ ಹೇಗೋ ಉಡೋ ಬದಲು ಮೊದಲೇ ಹೇಗೆ ನಾವು ರೆಡಿ ಮಾಡಿ ಇಟ್ಕೊಳ್ಬೋದು ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸೀರೆ ಹೇಗೆ ಉಡ್ಬೋದು ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. Thank you.